ಹೆಲೋ ಗುರು, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Hallikar_lover_shivu. Welcome to the my YouTube channel. ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇರ್ತಕ್ಕಂಥ ವಿಧಾನ ಯಾವುದಪ್ಪ ಅಂತಂದರೆ, ರಾಗಿ ಹುಲ್ಲನ್ನ ಮೆದೆ ಹಾಕಬೇಕು, ಮತ್ತು ಬುಗುರುಗುಡ್ಡ ಹಾಕೋದು, ಮತ್ತು ಅರ್ಗುಡ್ಡ ಹಾಕೋದು ಯಾವ ಥರ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟು ನೀವು ಮಾಡಬೇಕಾಗಿರೋ ಕೆಲಸ ಯಾವುದಪ್ಪ ಅಂತಂದರೆ, DDT ಪೌಡ್ರನ್ನೆಲ್ಲ ಈ ಥರ ನೀಟಾಗಿ ಯಾವ ಜಾಗಕ್ಕೆ ನೀವು ಹಾಕಬೇಕು ಮೆದೆನ ಅಂದ್ಕೊಂಡು ತಿಳ್ಕೊಂಡಿದ್ದೀರಾ, ಆ ಜಾಗನೆಲ್ಲ ನೀಟಾಗಿ ನೋಡ್ರಿ. ಈ ಥರ ಒಂದು ಸೈಡಿಂದ DDT ಪೌಡ್ರನ್ನ ನಮ್ಮಪ್ಪ ಉದುರಿಸ್ತಿದ್ದಾರೆ. ಅದೇ ರೀತಿ ನೀವು ಕೂಡ ಉದುರಿಸ್ಬೇಕು ನೋಡ್ರಿ. ಉದುರಿಸೆಲ್ಲ ಆದಮೇಲೆ ಕಂತೆಗಳನ್ನ ಯಾವ ಟೈಪ್ಗೆ ಎತ್ಕೋಬೇಕು, ಫಸ್ಟು ಪಾಲ್ ಹಾಕ್ಬೇಕಾಗಿರೋ ಮೊದಲನೇ ಕಂತೆಗಳು ಹೆಂಗಿರಬೇಕು ಅಂತಂದರೆ ನೋಡ್ರಿ, ಇಲ್ಲಿ ನಮ್ಮಪ್ಪ ಮೊದಲು ಹಿಡ್ಕೊಂಡಿದ್ದಾರೆ, ಅದೇ ರೀತಿ ಹಿಡ್ಕೋಬೇಕು ಫಸ್ಟು. ಅದಾದಮೇಲೆ ನಮ್ಮ ಮಾವ ಈ ಥರ ತಂದು ಒಂದು ಸೈಡಿಂದ ಕೊಡ್ತಾಯಿದ್ದಾರೆ. ಒಂದು ಸೈಡಿಂದ ಅವರು ಸುತ್ತ ತೆನೆ ಎಲ್ಲ ಕೆಳಗೆ ಬೀಳಬಾರ್ದು, ಯಾಕಂದರೆ ಕೆಳಗೆ ಬಿದ್ದರೆ ಎಲ್ಲ ಗೆಜ್ಜೆಲ್ಲ ಹತ್ಕೊಳ್ತವೆ ಅಂದ್ಬಿಟ್ಟು ನಮ್ಮಪ್ಪ ಈ ಥರ ಹಿಡ್ಕೊಳ್ತಿದ್ದಾರೆ. ನಾನು ಕೂಡ ಎತ್ಕೊಂಡು ಬಂದು ಈ ಥರ ಕೊಡ್ತಿದ್ದೀನಿ. ಎಲ್ಲ ರೌಂಡ್ ಶೇಪ್ಗೆ ಈ ಥರ ಒಂದು ಸೈಡಿಂದ ಒಂದು ನಾವು ಎಷ್ಟು ಅಗಲಕ್ಕೆ DDT ಪೌಡ್ರನ್ನ ಹಾಕಿದ್ದೀವಿ ಅಷ್ಟು ಅಗಲಕ್ಕೆ ನೀಟಾಗಿ ನೋಡಿರಿ ನಮ್ಮಪ್ಪ ಯಾವ ಥರ ಹಿಡ್ಕೊಂಡಿದ್ದಾರೆ ಅದೇ ರೀತಿ ನೀವು ಹಿಡ್ಕೊಳ್ಬೋದು ನೋಡಿರಿ. ಆ ಥರ ತಂದು ತಂದು ನಮ್ಮ ಮಾವ ಕೊಡ್ತಾಯಿದ್ದಾರೆ ಒಂದು ಸೈಡಿಂದ. ಈ ಥರ ರೌಂಡ್ ಶೇಪಲ್ಲೇ ನೀಟಾಗಿ ಈ ಥರ ಹಾಕ್ಕೊಳ್ತಿದ್ದಾರೆ. ಅದೆಲ್ಲ ಆದಮೇಲೆ ನೋಡಿರಿ, ಒಂದು ಸ್ಟೆಪ್ ಮುಗೀತು. ಅದಾದಮೇಲೆ ಎರಡನೇ ಸ್ಟೆಪ್ಗೆ ಅದು ಈಗ ತೆನೆ ಎಲ್ಲ ಮೇಲಿರ್ತದಲ್ಲ, ಅದ್ರ ಮೇಲೆ ಮತ್ತೆ ರೌಂಡ್ ಶೇಪ್ಗೆ ಈ ಥರ ಹಾಕಬೇಕು ನೋಡಿರಿ. ನಮ್ಮ ಮಾವನೇ ಈ ಥರ ತಂದು ತಂದು ಹಾಕ್ತಾಯಿರೋದು. ಫಸ್ಟ್ ಸ್ಟೆಪ್ಪಲ್ಲಿ ಇಬ್ಬರು ಬೇಕಾಗಿತ್ತು ಎಲ್ಪ್ಗಾಗಿ, ಕೆಳಗೆ ಯಾಕಪ್ಪ ಅಂದರೆ ರೌಂಡ್ ಶೇಪ್ಲಿ ಇಟ್ಕೋಬೇಕಾದ್ರೆ ಬಿದೋಗುತ್ತೆ ಅಂತ. ಅದೇ ರೀತಿ ರೌಂಡ್ ಶೇಪಲ್ಲಿ ಇದೇ ಥರ ಎಲ್ಲನೂ ಸುತ್ತ ಈ ಥರ ತೆನೆಗಳನ್ನ ಎಲ್ಲ ಹಾಕಿ ಲಾಸ್ಟಲ್ಲಿ ಈ ಥರ ಉಲ್ಟಾ ತೆನೆ ಎಲ್ಲ ಹಾಕಿ ನಿಲ್ಲಿಸಿದ್ವಿ. ಈ ಗುಡ್ಡನ ನಾವು ಏನಂತ ಕರಿತೀವಿ ಅಂತಂದರೆ ಗಾಳಿ ಗುಡ್ಡೆ ಅಂತ ಕರಿತೀವಿ. ಅದೇ ರೀತಿ ಈ ಥರ ಗುಡ್ಡೆಗಳಿಗೆ ನಿಮ್ಮ ಸೈಡು ಏನಂತ ಹೆಸರಿಂದ ಕರಿತೀರಾ ಅಂತ ಒಂದು ಕಮೆಂಟ್ ಮಾಡಿಬಿಡಿ. ನೆಕ್ಸ್ಟ್ ಇವಾಗ ಹಾಕ್ತಿರೋ ಗುಡ್ಡೆ ಯಾವುದಪ್ಪ ಅಂತಂದರೆ ಅರ್ಗುಡ್ಡೆ. ನಮ್ಮ ಹತ್ರ DDT powder ಖಾಲಿಯಾಗಿದೆ ಒಂದು, ಮತ್ತು ಅರ್ಗುಡ್ಡೆ ಹಾಕೋಕ್ಕೆ DDT powder ಜಾಸ್ತಿ ಬೇಕು ಅಂದ್ಬಿಟ್ಟು ನಾವು ಇವಾಗ ತಾರ್ಪಲ್ನೇ ಹಾಕಿದ್ವಿ. ಫಸ್ಟ್ ಸ್ಟೆಪ್ಪು ಈ ಥರ ನೀಟಾಗಿ ನಮ್ಮಪ್ಪ ಒಂದು ಸೈಡು ಉದ್ದಾಗಿ ಜೋಡಿಸೋರು, ಅದಾದಮೇಲೆ ಅಡ್ಡಡ್ಲಾಗಿ ಎರಡನೇ ಸ್ಟೆಪ್ನ ಜೋಡಿಸೋರು. ಇದು ಜೋಡಿಸ್ತಿರೋ ಸ್ಟೆಪ್ಪು ಎಷ್ಟನೇದು ಅಂತಂದರೆ ಮೂರನೇ ಸ್ಟೆಪ್ಪು. ನೋಡಿರಿ, ಒಳಕ್ಕೆ ತೆನೆ ಎಲ್ಲ ಹಾಕಬೇಕು, ಅದು ಕೂದಿರೋಂತಹ ಬುಡ ಎಲ್ಲ ಈ ಕಡೆ ಹೊರಗಡೆ ಇರಬೇಕು. ಫೈನಲಾಗಿ ಅಂತೂ ಇಂತೂ ಈ ಥರ ಲಾಸ್ಟ್ನೇ ಸ್ಟೆಪ್ಗಂತೂ ಬಂದೇ ಬಿಡ್ತು. ಲಾಸ್ಟ್ನೇ ಸ್ಟೆಪ್ನೆಲ್ಲ ತೆನೆ ಎಲ್ಲ ಕೆಳಗಡೆ ಹಾಕ್ತಿದ್ದಾರೆ, ಬುಡ ಎಲ್ಲ ಮೇಲ್ಗಡೆ ಹಾಕ್ತಿದ್ದಾರೆ. ಯಾಕಪ್ಪ ಅಂತಂದರೆ ಲಾಸ್ಟ್ ಮಳೆ ಎಲ್ಲ ಬಿದ್ದಂಥ ನೀರು ಅದು ಕೆಳಗಡೆ ಬಂದ್ಬಿಡ್ಬೇಕು ಅಂದ್ಬಿಟ್ಟು ಲಾಸ್ಟ್ನೇ ಸ್ಟೆಪ್ಪಲ್ಲಿ ಈ ಥರ ಬುಡ ಮೇಕಾಕೋದು. ಅಂತೂ ಇಂತೂ ಫೈನಲಾಗಿ ರೆಡಿ ಆಯಿತು ಅರ್ಗುಡ್ಡೆ ಮೆದೆ. ಯಾವ ಥರ ಕಾಣ್ತೈತೆ ಅಂತ ಒಂದು ಲೈಕ್ ಮಾಡಿಬಿಡಿ, ಹಂಗೆ ಒಂದು ಶೇರ್ ಮಾಡಿ, ಒಂದು ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗೋದಂತ ಮರಿಲೇಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Bye friends.